SHG ಮಹಿಳೆಯರಲ್ಲಿ ಎದರಲ್ಲಿ ಆಸಕ್ತಿ ಇದೆ? ಯಾಕಂದ್ರೆ ಸಿಟಿನಲ್ಲಿ ಮೊನ್ನೆ ನಾನು ಒಂದಿಬ್ಬರು ಹೆಣ್ಮಕ್ಳನ್ನ ಮಾತಾಡಿಸ್ದೆ. ನಮ್ಮದು ಬೇರೆ ಪಾರ್ಟಿ ಪ್ರೋಗ್ರಾಮ್ ಇತ್ತು, ಅಲ್ಲಿ ಮಾತಾಡಿಸಿದಾಗ ಅವ್ರನ್ನ ಕೇಳಿದೆ, ಎಲ್ಲ ಟೈಲರಿಂಗ್ ಹೋಗ್ತಾ ಇದ್ದೀವಿ, ನಮಗೆ ರ್ಯಾಟಿ ಮಿಷಿನ್ ಬೇಕು ಅಂತ ಹೇಳಿದರು. ಆಯಿತಾ, ಮಿಷಿನ್ ಬೇಕು ಅಂತ. ಆಮೇಲೆ ಮೇಡಮ್ ನಮಗೆ ಒಂದು ಏನು ಲೋನ್ ಬರ್ತಾ ಇಲ್ಲ, ಏನು ನೀವು SHGನಲ್ಲಿ ಮೆಂಬರ್ ಇದ್ದೀರಾ, NRLM scheme ಬಗ್ಗೆ ಗೊತ್ತಾ? ಏನು ಮಾಹಿತಿ ಇಲ್ಲ. They're all educated, 8th ಆಗಿದೆ, 10th ಆಗಿದೆ ಅಂತಾರೆ. ಈಗಲೂ ಕೂಡ ಮಹಿಳೆಯರಲ್ಲಿ ನಮ್ಮ NRLM scheme ಬಗ್ಗೆ, ಅದರಲ್ಲಿ ಬರುವಂಥ ಲೋನ್ ಫೆಸಿಲಿಟಿ ಬಗ್ಗೆ, ಆಮೇಲೆ ಗ್ರೂಪ್ನಲ್ಲಿ ಸಾಮೂಹಿಕವಾಗಿ ಲೋನ್ ತೊಗೊಂಡ್ರೆ ಅದ್ರ ಬೆನಿಫಿಟ್ಸ್ ಏನು, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ನಿಮ್ಮ ಡಿಪಾರ್ಟ್ಮೆಂಟಿಂದ ಇನ್ನೂ ವರ್ಕ್ಶಾಪ್ಸು, ಅವೇರ್ನೆಸ್ ಜಾಸ್ತಿ ಸಿಟಿನಲ್ಲೂ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇರೋದು. ನಾವು at least socio economic background mark ಮಾಡಿಕೊಂಡು ಇನ್ the entire district ಎಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ ಇದ್ದಾರೆ ಅನ್ನೋದನ್ನು ಐಡೆಂಟಿಫೈ ಮಾಡಿಕೊಂಡು ಆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ PDO ಆಫೀಸರ್ಸಿಗೆ ಒಂದು ಕ್ಲಿಯರ್ ಟಾರ್ಗೆಟ್ ಕೊಡಿ. NRLM ಸ್ಕೀಮಿಂದ ಮಹಿಳೆಯರಿಗೆ ಈ ಥರ ಅನುಕೂಲ ಆಗುತ್ತೆ ಅಂತ. ಅವ್ರು ಬಂದು ಕೇಳೋದೇನು, ಟೈಲರಿಂಗ್ ಕಲ್ತೀವಿ ಅಂತ ಜಗಳೂರು ಕ್ಷೇತ್ರ ಪೂರ್ತಿ ಹೇಳ್ತಾರೆ. ಬಟ್ ಅವ್ರು ಮುಂದುವರೆದು ಏನು ಮಾಡಬೇಕು?
Yes ma'am.
So identify the socio economically backward ಇರುವಂತಹ ಏರಿಯಾಸ್ನ ಐಡೆಂಟಿಫೈ ಮಾಡಿಕೊಂಡು ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ಅವರನ್ನು ಎಜುಕೇಟ್ ಮಾಡಿ ಅವೇರ್ನೆಸ್ ಕ್ರಿಯೇಟ್ ಮಾಡಿರಿ ಅಂತ.
Yes ma'am.
Next ನೀವು ಆ ಥರ ರಿಪೋರ್ಟ್ ಕೊಡಿ.
Yes ma'am.